ಇತ್ತ ರಾಯಚೂರಿನಲ್ಲೂ ಕೂಡ ಮಳೆರಾಯನ ಅಬ್ಬರ ನಿಂತಿಲ್ಲ. ಬೆಳಗ್ಗೆಯಿಂದಲೂ ಕೂಡ ಜಿಟಿ ಜಿಟಿ ಮಳೆ ಆಗ್ತಿದೆ. ಇದರಿಂದಾಗಿ ಜನ ಹೈರಾಣಾಗಿದ್ದಾರೆ. ಡಿಸಿ ಕಚೇರಿಗೆ ಸಂಪರ್ಕಿಸುವ ರಸ್ತೆಯೇ ಇಲ್ಲಿ ಜಲಾವೃತವಾಗಿದೆ. ಎಕ್ಲಸಪುರ ಬಳಿಯ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮೊಣಕಾಲುದ್ದ ನೀರಿನಲ್ಲಿ ಜನ ಓಡಾಡೋದಕ್ಕೆ ಪರದಾಡುವಂತಹ ಸ್ಥಿತಿ. 3 ದಿನಗಳಿಂದ ರಸ್ತೆಯ ಪರಿಸ್ಥಿತಿ ಹೀಗೇನೇ ಇದೆ, ಜಲಾವೃತವಾಗಿದೆ. ನೀರು ತುಂಬಿರುವಂತಹ ರಸ್ತೆಯಲ್ಲೇ ಜನರು ಓಡಾಡಬೇಕಿದೆ ಜೀವವನ್ನ ಕೈಯಲ್ಲಿ ಹಿಡಿದು. ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಇಲ್ಲಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚರಂಡಿ ವ್ಯವಸ್ಥೆ ಸರಿ ಇಲ್ಲದೆ ಈ ರೀತಿಯಾಗಿ ಮಳೆ ಬಂದಾಗ್ಲೆಲ್ಲ ರಸ್ತೆ ಜಲಾವೃತವಾಗುತ್ತೆ ಅನ್ನೋ ಆರೋಪ ಇದೆ. ಈ ಕುರಿತು ನಮ್ಮ ಪ್ರತಿನಿಧಿ ಭೀಮೇಶ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ರಾಯಚೂರಿನಲ್ಲೂ ಕೂಡ ಮಳೆರಾಯ ಅಬ್ಬರಿಸ್ತಾ ಇರುವಂತದ್ದು. ಅದರಲ್ಲೂ ರಾಯಚೂರು ನಗರದಲ್ಲಿ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಗೆ ಮಾರ್ಗ ಕಲ್ಪಿಸುವಂತಹ ರಸ್ತೆ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತದ್ದು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಕ್ಲಾಸ್ಪುರ ಇದು. ಆ ದೃಶ್ಯದಲ್ಲಿ ನೋಡ್ತಾ ಸಂಪೂರ್ಣವಾಗಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ವ್ಯಾಪ್ತಿಯಷ್ಟು ಏನು ರಸ್ತೆ ಇದೆ, ಆ ಅರ್ಧ ಕಿಲೋಮೀಟರ್ ಉದ್ದಕ್ಕೂ ಕೂಡ ಎಲ್ಲೊಂದ್ ಕಡೆ ಸಂಪೂರ್ಣವಾಗಿ ರಸ್ತೆ ಜಲಾವೃತ ಆಗಿರುವಂತದ್ದು. ದೃಶ್ಯದಲ್ಲಿ ವಾಹನ ಸವಾರರು ಎಲ್ಲೊಂದ್ ಕಡೆ ಈ ಒಂದು ಜಲಾವೃತಗೊಂಡಿರುವಂತ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಪರದಾಡ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಅಕ್ಕಪಕ್ಕದ ನಿವಾಸಿಗಳೇನಿದ್ದಾರೆ, ಮಕ್ಕಳು ಮರಿಯನ್ನ ಕಟ್ಕೊಂಡು ಪಕ್ಕದ ಒಂದು ರಸ್ತೆಗಾಗ್ಲಿ ಪಕ್ಕದ ಮನೆಗಾಗ್ಲಿ ಓಡಾಡ್ಲಿಕ್ಕೂ ಕೂಡ ಎಲ್ಲೊಂದ್ ಕಡೆ ಸಮಸ್ಯೆಯನ್ನ ಎದುರಿಸ್ತಾ ಇರುವಂತದ್ದು ದೃಶ್ಯದಲ್ಲಿ ನೋಡಿದ್ರೆ ಗೊತ್ತಾಗ ಚಿಕ್ಕ ಮಕ್ಕಳು ಕೂಡ ಓಡಾಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೂ ಕೂಡ ಕಳೆದ 2 ದಿನಗಳಿಂದ ಈ ರಸ್ತೆಯಲ್ಲಿ ಏನ್ ನೀರು ನಿಂತಿದೆ ಅದನ್ನ ತೆರವುಗೊಳಿಸ್ಲಿಕ್ಕೆ ಯಾರು ಕೂಡ ಮುಂದಾಗಿಲ್ಲ ಅನ್ನುವಂತ ಆರೋಪ. ಸಾಕಷ್ಟು ಪರದಾಡುವಂತ ಸ್ಥಿತಿ ಸದ್ಯ ನಿರ್ಮಾಣವಾಗಿರುವಂತದ್ದು. ನಾವು ಮಕ್ಕಳ ಮರಿಯನ್ನ ಕಟ್ಕೊಂಡು ಕಳೆದ 2 ದಿನಗಳಿಂದ ಇಲ್ಲಿ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಅವ್ರು ಮಾತಾಡಿಸುವಂತ ಪ್ರಯತ್ನ ಕೂಡ ನಾನು ಮಾಡ್ತೇನೆ. ಸರ್ ಹೇಳಿ, ಏನು ಸಮಸ್ಯೆ ಆಗಿದೆ ಮಳೆ ಆಗಿರುವಂತ ಕಾರಣಕ್ಕೆ? ಯಾವ ರೀತಿ ಇಲ್ಲಿ ಸಮಸ್ಯೆ ಆಗ್ತಿದೆ ನಿಮ್ಗೆ ಅನ್ನುವಂಥದ್ದು?
ಬೆಳಗ್ಗಿಂದ ನೋಡ್ತಾ ಇದೀವಿ ನಾವು, ಬಹಳಷ್ಟು ನೀರುಗಳಿದ್ರು ಕೂಡ ಎಷ್ಟೋ ವಾಹನಗಳು ಹೋಗ್ತಾ ಇದಾವೆ. ಜನಗಳಿಗೆ ಹೋಗಕ್ಕೆ ಬರೋದಕ್ಕೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಭಾಗದಲ್ಲಿ ಬಹಳಷ್ಟು ನೀರು ಇರ್ತಕ್ಕಂಥದ್ದು ಮತ್ತು ಈ ಕಡೆ ಎರಡು ಕಡೆ ಕೂಡ ಬಹಳ ಸಮಸ್ಯೆ ಆಗಿರುವಂತದ್ದು. ಬಹಳ ಜನ ಮಕ್ಕಳಿಗೆ ನಾವು ಸ್ಕೂಲಿಗೂ ಕೂಡ ಕಳಿಸ್ತಾ ಇಲ್ಲ. ಅಂದ್ರೆ ಕೆಸರಿನಲ್ಲಿ ಬಿದ್ರೆ ಏನಾಗ್ತದೆ ಅನ್ನುವಂತ ಉದ್ದೇಶದಿಂದ ನಾವು ಸ್ಕೂಲಿಗೆ ಕೂಡ ಕಳಿಸದೇ ಇರುವಂತ ಪರಿಸ್ಥಿತಿ ಕೂಡ ಇಲ್ಲಿ ಕಾಣ್ತಾ ಇದೆ.
ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರ್, TV9 Raichur.